ಕಾಡು ನೋಡಲೋದೆ ಕವಿತೆಯೊಡನೆ ಬಂದೆ. ಓಹೋ, ಏನಜ್ಜಿ ಹಾಡ್ ಗೀಡ್ ಬಾರಿ ಜೋರ ಕೇಳತ್ಬಿಟ್ಯಾ, ಏನ್ ಸಮಾಚಾರ? ಅಯ್ಯ ಸೋಂಕಿರೆ ಪಿಂಕಿ, ಊರಿಂದ ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬಂದಾರಲ್ಲ, ಬಾ ಖುಷಿ ಆಗೈತಿ. ಇಷ್ಟು ದಿನ ನನ್ನ ಜೊತೆ ಇದಾರಲ್ಲ, ಅದ ಭಾಳ ಖುಷಿ ಆಗೈತಿ ನನ್ಗೆ. ಓ ಹಂಗಂದ್ರ ನಾವು ಮೊಮ್ಮಕ್ಕಳಲ್ಲ ನಿನಗೆ? ಓ ಗೊತ್ತಾಯ್ತು ಬಿಡು, ಅಷ್ಟೇ ಅಷ್ಟೇ. ಹಾ ಅಯ್ಯ ಪಿಂಕಿ, ಅದು ಹಂಗಲ್ಲ ಕಣವ. ಈಗ ನಿನಗ ನೋಡು, ನಾನು ಅಜ್ಜಿಯಾಗಿ ದಿನ ನೀನ್ ಕೂಡ ಮಾತಾಡೋದಕ್ಕೂ ಈಗ ಊರಿಂದ ನಿಮ್ಮ ಅಜ್ಜಿ ಬಂದು ಮಾತಾಡ್ಸೋದಕ್ಕೂ ಎಷ್ಟು ಖುಷಿ ಆಕತ್ ನೋಡು. ಇದನ್ನು ಹಂಗ. ಪಿಂಕಿ, ನೀ ಬರ್ತೀಲ್ಲ? ನಾ ಬಾಲ್ ಆಡಕ್ ಹೊಂಟನ್ ನೋಡು, ಬಾ ಲಗುನ. ಏ ಇರೋ, ಬಂದೆ ಒಂದ್ ನಿಮಿಷ. ಅದ್ಯಾಕೆ ಹಂಗಾಡ್ತೀಯ, ಬರೀ ಆಟ ಆಟ ಅಂತೀಯಲ್ಲೋ. ಅದ್ ಸರಿ ಪಿಂಕಿ, ನಿಮ್ಗೆ ಶಾಲೆಗೆಲ್ಲ ಇಲ್ಲನ? ಯಾಕೆ ಇವತ್ತು ಆಟ ಆಡ್ಕೊಂತೀರಿ? ಯಾಕೆ ಶಾಲೆ ರಜಾ ಕೊಟ್ಟತ? ಹೌದು ಅಜ್ಜಿ, ಶಾಲೆಗೆಲ್ಲ ಪಿಕ್ನಿಕ್ ಹೋಗ್ಯಾರ ಅಜ್ಜಿ, ನಮ್ಮ ಮನ್ಯಾಗ ಕಳ್ಸಿಲ್ಲ ನಮ್ಮನ್ನ, ಅದಕ್ಕೆ ನಾವು ಇಲ್ಲೇ ಆಡಕತ್ತೇವೆ ಅಜ್ಜಿ, ಶಾಲೆ ರಜೆ ಐತಿ. ಪಿಂಕಿ, ನಾವು ಹೋಗಿರ್ತಾನೆ ನೋಡು, ನೀ ಬಂದ್ರೆ ಬಾ, ಬಿಟ್ರೆ ಬಿಡು, ನಾವು ಹೋಗಿರ್ತೇನೆ ಬಾಲ್ ತಗೊಂಡ್. ಇವನ್ ಯಾವಾಗ್ಲೂ ಹಿಂಗ ನೋಡಜ್ಜಿ, ಕರ್ಕೊಂಡು ಒಟ್ಟ ಆಡಂಗಿಲ್ಲ, ಬರೀ ಸ್ವಾರ್ಥ ಬುದ್ಧಿ. ನನ್ನ ಫ್ರೆಂಡ್ ನಿಂತ್ಕೊಂಡಾಳ, ಒಂದು ಸ್ವಲ್ಪ ನಿಂದ್ರನ ತಾಳನ, ಒಟ್ಟ ತಾಳ್ಮೆ ಅನ್ನೋದೇ ಇಲ್ಲ ನೋಡಜ್ಜಿ. ಸರಿ ಕಣವ, ಹೋಗಿ ಆಡು, ಕರ್ಕೊಂಡು ಆಡು, ಮತ್ತೆ ಅವ್ನು ಜಾಸ್ತಿ ಮಾಡ್ಕೊಂತ ನನಗೂ ಒಟ್ಟು ಕೆಲಸ ಐತಿ, ನಾ ಬರ್ತೇನೆ. ಅದೇನು ಕೆಲಸ ಐತಿ ನೀ ಬಾರಿ ಇಲ್ಲೊಟ್ಟು ಓಟು ಕಸ ಅಳ್ಳೈತ್ ಕಣವ, ಒಗತೆ ಮಾಡ್ಬೇಕು, ಮತ್ತು ಹೂ ಹರ್ಕೋಬೇಕು ಒಂದಿವ್ಸ ಪೂಜಾಕ, ಬಾಗಿಲು ಮುಂದೆಲ್ಲ ಒಗತೆ ಮಾಡ್ಕೋಬೇಕವ, ಒಗತೆ ಇಟ್ಕೋಬೇಕು ಮನಿನ. ಹಾಂ ಸರಿ ತಗೊಳಜ್ಜಿ, ಮಾಡ್ಕ್ಯ, ನಾನು ಬರ್ತಾನೆ ನೋಡಿ ಆಡಕ್ ಹೊಂಟೇನಿ. ಟಾಟಾ ಅಜ್ಜಿ. ಅಜ್ಜಿ ಅಜ್ಜಿ, ಮತ್ತು ಊರಿಂದ ಬಂದಾರ ಅಂತ ಹೇಳ್ದಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮತ್ತೆ ಯಾರು ಕಾಣಿಸವಲ್ಲ, ಎಲ್ಲಿ ಕಳ್ಸಿ ಅವ್ರನ್ನ? ಏಯ್ ಹೋಗೆ, ನೀನಿನ್ನು ಸಣ್ಣಕ್ಕಿದ್ದಿ, ನಿನ್ಗೆ ಏನೋ ಗೊತ್ತಾಗಂಗಿಲ್ಲ, ಹೋಗೆ. ಅದು ಹೇಳಿದ್ರೆ ನಿನ್ಗೆ ಗೊತ್ತಾಗಂಗಿಲ್ಲ, ಹೋಗು. ಅವರು ಹನಿಮನಿಗೆ ಹೋಗ್ಯಾರ, ಮಗಳು ಇಲ್ಲೇ ಸುತ್ತಾಡಕ್ ಹೋಗ್ಯಾಳ. ಅರ್ಥ ಆತನ? ಮತ್ತೇನು ಕೇಳ್ಬೇಡ, ಹೋಗ್ ಕಾಲ್ ಮಾಡ್ಬಿಡ್ತೀನಿ ನೋಡು, ಹೋಗಿ ಆಟಾಡ್ಕೊ ಹೋಗ್. ಅನಿಮೂನ ಎಲ್ಲೇ ಕೇಳ್ದಕ್ಕಿತ್ತಲ್ಲ. ಅಯ್ಯೋ ಏನೋ ಬಿಡತ್ತಾಗೆ, ಹೋಗೋಣ. ಎಲ್ಲೋದ್ನ ಏನೋ ಅವನು ರಾಜ. ಯಪ್ಪ ಯಪ್ಪ ಯಪ್ಪ, ಇದೇನು ಬಿಸಿಲು ರಣ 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 ಹೊಡಿತೈತಿ. ಅಯ್ಯೋ, ಈ ಕೆಲಸ ನೋಡಿದ್ರೆ ಏನೂ ಆಗ್ಲಿಲ್ಲ. ಈ ಪಿಂಕಿ ಕಡೆಯಿಂದ ಬರೇ ಮಾತು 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 ಮಾತಾತ. ಬಿಸಿಲು ನೋಡಿದ್ರೆ ಏರ್ ಬರಕತ್ತೈತಿ. ಒಟ್ಟ ನಳ್ಳಿ ಕುತ್ಕೊಂಡು ಸುಧಾರ್ಸ್ಕೊಂಡು ಆಮ್ಯಾಗ ನೋಡಿದ್ರಾತ. ಅಬ್ಬಾ ಏನ್ ತಂಪೈತಿ ಇಲ್ಲಿ. ಹಿರಿಯರು ಸುಮ್ಮನೆ ಮಾಡಿಲ್ಲ ನೋಡು. ಬ್ಯಾಸಿಗೆ ದಿನಕ್ಕ ಬೇವಿನ ಮರ ತಂಪು, ಭೀಮಾ ನದಿ ತೀರ. ಅಯ್ಯೋ ಏನಾಡೋ ಏನೋ ಮರ್ತೋಗ್ಬಿಟ್ಟೈತಿ.
ಯವ್ವ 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 ಬೇ ಯವ್ವ ಬೇ. ಏನೇ ಗಂಗಾ, ನಾ ಇಲ್ಲೇ ಅದನಿ. ಬಿಸಿಲು ಅಂದ್ರೆ ಬಿಸಿಲು, ನೆರಳಿ ಕುತ್ಕೊಂಡಿದ್ದೆ, ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣಂತ. ಯಾಕವ್ವ ಏನಾತ? ಹೌದು ನೋಡ್ಬೆ, ಭಾಳ ಬಿಸಿಲು ಅಂದ್ರೆ ಬಿಸಿಲು ಐತಿ. ಬಂದ್ ತಡಿ, ನಾನು ಛತ್ರಿ ತಗೊಂಬರ್ತೇನೆ, ಒಂದು ನಿಮಿಷ ಬನ್ನಿ. ಆಹಾ, ಈ ಛತ್ರಿಗಿಂತ ಹ್ಯಾಟೇ ಪರವಾಗಿಲ್ಲ. ಛತ್ರಿ ಯಾರು ಮತ್ತೆ ಸುಮ್ಮನೆ ಕೈಯಾಗ ಹಿಡ್ಕೊಂಡು ಅದನ್ನ ಒತ್ಕೊಂಡು ಓಡಾಡ್ಬೇಕು. ಹ್ಯಾಟ್ ಆದರೆ ತಲೆ ಮ್ಯಾಗ ಸುಮ್ಮನೆ ಇರ್ತೈತಿ, ಕೈಯಾಗ ಹಿಡ್ಕೊಳ್ಳೋ ಪಜೀತಿ ಇರಂಗಿಲ್ಲ, ಟೆನ್ಷನ್ ಇರಂಗಿಲ್ಲ. ಯವ್ವ ಎದ್ದಾಳ್ ಬೇ, ಬಂದು ನಿಂತ್ಕೊಂಡ್ರೆ ಸುಮ್ಮನೆ ಮಕ್ಕಂತಿಯಲ್ ಬೇ, ನಾನು ಏನೋ ಮಾತಾಡ್ಬೇಕು ನೀನು ಕೂಡ, ಎದ್ದಾಳ್ ಒಟ್ಟು. ಯಾರದು ಯಾರದು? ಆ ಯಾರವ ನೀನು? ಏನು ಬೇಕಾಗಿತ್ತವ? ನನಗೇನು ಬೇಕಾಗಿಲ್ಲ, ನಮ್ಮವ್ವ ಬೇಕಾಗಿತ್ತು. ಅದಾಳನ? ಓ ಗಂಗಾ ನೀನನಾ? ಈ ಇದು ಟಾಪಿ ಗಿಪಿ ಹಾಕಿ ಬಂದ್ಬಿಟ್ಟು ನಂಗೆ ಗೊತ್ತಾಗಲಿಲ್ಲ. ಹೇಳವ ಏನು ಸಮಾಚಾರ? ಅಯ್ಯೋ ಹೆಂಗೆ ಹೇಳೋದು ಈ ವಿಷಯನ ನಮ್ಮ ಅವ್ವಗ ಗೊತ್ತಾಗವಲ್ದಲ್ಲ ನನಗೆ. ಭಾಳ ಸಂತೋಷ ಆಗ್ಯಾಳ, ಹೇಳಿದ್ರೆ ಎಷ್ಟು ಬೇಸರ ಮಾಡ್ಕೊಂತಾಳ ಏನು. ಒಂದೊಂದು ಟೈಮು ನಮ್ಮ ಅವ್ವನನ್ನು ಮರ್ತು ಬೈಬೇಕನ್ಸುತ್ತ ಮುದುಕಿಗೆ. ನಮ್ಮ ಜೊತೆ ಬಂದು ಇರು ಅಂದ್ರೆ ಇರಂಗಿಲ್ಲ, ನಮ್ಮನ್ನ ಬಿಟ್ಟು ಇಲ್ಲಿ ಆರಾಮಾಗಿರು ಅಂದ್ರೆ ಇರಂಗಿಲ್ಲ. ಎಮೋಷ್ನಲ್ ಫುಲು ಸಾಯಿಸ್ತಾಳೆ ನಮ್ಮನ್ನ. ಆ ಸೋಡಾ ಬುಡ್ಡಿ ಹಾಕ್ಯಂದು ನಿಂತು ಬಿಡ್ತಾಳೆ ಇಲ್ಲಿ. ನನ್ನ ಕೈಯಾಗ ಆಗಂಗಿಲ್ಲ, ಓಡಾಡಕ್ಕಾಗಂಗಿಲ್ಲ, ಹಾಗೆ ಹಿಂಗೆ. ನಾವು ನೆಮ್ಮದಿಯಾಗಿರ್ಬಾರ್ದಲ್ಲಿ, ಇವಳು ನೆಮ್ಮದಿಯಾಗಿರೋದಿಲ್ಲ. ಏನು ಹೇಳ್ಬೇಕಪ್ಪ ಇವಳಿಗೆ? ಈಗ ಹೆಂಗೆ ಹೇಳ್ಬೇಕು ಏನು ಊರಿಗೆ ಹೊಂಟವಿ ಎಂದು. ಅದನ್ನ ಹೆಂಗೆ ತಗೊಂತಾಳೆ ಏನೋ ಎಮೋಷ್ನಲ್ ಫೋಲಕ್ಕಿ ಮುದುಕಿ. ನನಗೆ ಬರ್ತಿರೋ ಸಿಟ್ಟಿಗೆ ಏನನ್ನ ಹೇಳಿ ಕರ್ಸ್ಕೊಂಬಿಟ್ಲ ಅಲ್ಲಿಂದ, ಆ ನೋವು ಈ ನೋವು ಅಂತ ಹೇಳಿ. ಈಗ ಹೋಗೋದು ಹೆಂಗೋ ಏನು, ನಮ್ಮ ಜೊತೆ ಬಂದರೆ ಬರ್ತಾಳ, ಅದು ಇಲ್ಲ. ಈ ದೊಡ್ಡ ಅರಮನೆ ಇಟ್ಕೊಂಬಿಟ್ಟಾಳೆ ಇಲ್ಲಿ, ಅದನ್ನ ನಾ ಕಾಯ್ಕೊಂತ ಕುತ್ಕೊಂತಾಳೆ. ಏನೇ ಗಂಗಾ, ಏನೋ ಮಾತಾಡ್ಬೇಕಂದು ಒಬ್ಬಕ್ಕೆ ಮಾತಾಡ್ತೀನಿ ಅಂತೀಯಲ್ಲ, ಏನದು ಹೇಳ ಬಡ ಬಡ. ಅದ ಏನಿಲ್ಲ ಬೇವ, ಮತ್ತೆ ಮಕ್ಕಳು ಬರತ್ತಾರಂತ ಇವತ್ತು ರಾತ್ರಿ ಟ್ರಿಪ್ ಮುಗಿಸ್ಕೊಂಡು ನಾವು ಬೆಳಗ್ಗೆ ಹೊಂಡ್ಬೇಕು ಊರಿಗೆ, ಅದಕ್ಕೆ ನಾನು ನಿನ್ನ ಹತ್ರ ಹೇಳೋಣ ಅಂತ ಬಂದೆ. ಏನಿಲ್ಲ, ನೀನು ಬಾ ಒಂದೆರಡು ದಿನ ನಮ್ಮ ಜೊತೆಗೆ ಇದ್ದು ಬರಂತಿ. ಎಲ್ಲ ನಮ್ಮ ಕುಟಾಗ ಅಲ್ಲೇ ಇದ್ದು ಬಿಡಿ, ಇಲ್ಲರ ಒಬ್ಬಾಕೆ ಇದ್ದು ಏನು ಮಾಡ್ತಿ, ಬೇಸರಾಗಲ್ಲ ನಿನಗೆ? ಹಾಂ ಏನೋ ನಾನು ಅಲ್ಲಿಗೆ ಬರೋದಾ? ನನ್ನ ಜೀವ ಬೇಕಾದ್ರೆ ಬಿಟ್ಟಾನೆ, ನಾನು ನನ್ನ ಮನೆ ಬಿಟ್ಟು ನನ್ನ ಊರು ಬಿಟ್ಟು ಅಲ್ಲಿಗೆ ಬರಕಿಲ್ಲ. ನೀವು ಹೋಗಂಗಿದ್ರೆ ಹೋಗ್ರಿ, ನನ್ ಬಿಟ್ಟು ಒಂಟಿ ನೀವು ಹೋಗ್ರಿ. ಫ್ರೆಂಡ್ಸ್, ನಾನು ಹೇಳಿಲ್ಲ ಎಮೋಷ್ನಲ್ ಮುದುಕಿ ಇಲ್ಲಿ ಬಿಟ್ಟು ಬರಲ್ಲ ಅಂತಾಳೆ, ನಮ್ಮನ್ನು ಕಳ್ಸೋಕ್ಕೂ ಒಲ್ಲೆ ಅಂತಾಳೆ ಸಂತೋಷವಾಗಿ. ಏನು ಮಾಡಬೇಕು ಏನೋ ಚಿಂತೆ ನನಗೆ ಈ ಮುದುಕಿ ಸಲುವಾಗಿ. ಸರಿ ಬಿ, ನೀ ಬರಕ್ಕೊಲ್ಲೆ ಸರಿ ಬಿಡು, ಮತ್ತೆ ನೀನು ಬರಕ್ಕೊಲ್ಲೆ ಅಂತ ಏನು ಮಾಡೋದು? ಮತ್ತೆ ಯಾಕೆ ಅವ್ರು ಇಲ್ಲಿಗೆ ಬಂದು ಇಳಿಯೋದು, ಅಲ್ಲಿಂದ ಹಂಗ ಅಲ್ಲೇ ಊರಿಗೆ ಹೋಗ್ಬಿಡ್ರಿ ಅಂತ ನಾನೊಬ್ಬ ಇಲ್ಲಿಂದನೇ ಹೋಗ್ಕನಿ, ಸರಿನಾ? ಬಾರ್ ಬೈ, ಎರಡು ದಿನ ಇದ್ದು ಬರಂತಿ, ಒಬ್ಬೇಕಿ ಏನು ಮಾಡ್ತಿ ಇಲ್ಲಿ? ನಿಂಗೂ ಖುಷಿ ಆಕತ್ ಬಾ, ವಾತಾವರಣ ಚೇಂಜ್ ಆದ್ರ. ಇಲ್ಲವ, ನಾ ಬರಕಿಲ್ಲ, ನೀವು ಹೋಗಿ ಬರ್ರಿ ಹೊಂಡ್ರಿ. ಏನೋ ನನ್ನ ಮಕ್ಕಳು ಮೊಮ್ಮಕ್ಕಳು ಅದಾರ ನನ್ನ ಒಟ್ಟಿಗೆ ಅಂತ ಖುಷಿ ಪಡೋಟ್ರಲ್ಲೇ ನಾನು ಖುಷಿ ಕಿತ್ಕೊಂಡು ಹೊಂಟೀರಿ, ಹೋಗ್ರಿ ಹೋಗ್ರಿ. ಯಾವತ್ತಿದ್ರು ಈ ಜೀವ ಒಂಟಿಯಾಗೆ ಇರ್ಬೇಕಂತ ದೇವ್ರ ಹಣೆ ಬರ್ದ ಬರ್ದನ್ನ, ಹೊಂಡ್ರಿ ಹೊಂಡ್ರಿ.
ಹ್ಞೂ ಆಯ್ತು ತಗೋ ಹಂಗಾರೆ. ನೀನು ಬರಂಗೂ ಇಲ್ಲ ನಮ್ಮ ಕುಟಾಗ, ಸುಮ್ಮನೆ ಇರಂಗೂ ಇಲ್ಲ. ನನಗೆ ಗೊತ್ತೈತಿ ನಿನ್ನ ನಾಟಕ. ನಾ ಫೋನ್ ಮಾಡಿ ಹೇಳ್ತಂತ ತಗೋ ಅವ್ರಿಗೆ, ಅಲ್ಲಿಂದ ಹಂಗೆ ಹೋಗ್ರಿ ಅಂತ. ಮತ್ತೆ ಅವ್ರು ಬಂದ್ರೆ ಇನ್ನೊಂದು ನಾಟಕ ಸ್ಟಾರ್ಟ್ ಮಾಡ್ಕೊಂತೀನಿ. ಹಾಂ ಹಲೋ ಮುರಿ, ಅಲ್ಲಿಂದ ನಾನು ಹಂಗೆ ಹೋಗ್ಬಿಟ್ರಪ್ಪ ಊರಿಗೆ, ನಾನು ಇಲ್ಲಿಂದನೇ ಬರ್ತಾನೆ. ಹಾಂ ಮಾರಿ ಆರಾಮದಾಳ? ಹಾಂ ಸರಿ, ಅಲ್ಲಿಂದ ಹಂಗೆ ಹೋಗ್ರಿ, ನಾನು ಬರ್ತಾನೇನ? ಹಾಂ ಇಲ್ಲ, ಹಾಂ ಆರಾಮದಾಳ ಅಜ್ಜಿ. ಆಕಿದು ಒಂದು ನಾಟಕ ಚಲೋ ಆಗೈತಿ. ನೀವು ಬಂದ್ರೆ ಇನ್ನೂ ಒಂದು ದೊಡ್ಡ ನಾಟಕ ಚಲೋ ಮಾಡ್ತಾ. ನೀವೇನು ಬರಬೇಡ್ರಿ, ಸುಮ್ಮನೆ ನೀವು ಅಲ್ಲಿಂದ ತನ್ನಡ್ರಿ, ನಾ ಎಲ್ಲ ಸಂಭಾಳ್ಸ್ಕೊಂಡ್ ಬರ್ತೇನೆ. ನನ್ನ ಮೊಮ್ಮಕ್ಕಳು ಇನ್ನೊಂದ್ಸತಿ ಬಂದು ಹೋಗಿದ್ರೆ ನೋಡ್ತಿದ್ದೆ ನಾ ಖುಷಿಯಿಂದ. ಬರಬೇಡ ಅಂತ ಹೇಳ್ತೀಯಲ್ಲೇ ಬಿತ್ರಿ. ಅಯ್ಯ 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 ಸೋಗ್ಲಾಡಿ, ಬರೀ ಕೇಳೆ, ಅಲ್ಲಿಂದ ಊರಿಗೆ ಹೋಗ್ಬೇಡ ಅಂತ ಹೇಳಿ, ಇಲ್ಲಿಗೆ ಬಂದು ಹೋಗನ್ನಿ. ಏ ಏ, ಏ, ಗಂಗಿ ಹೇಳೆ ನೋಡು. ಈಗ ನೀನು ಅಳಸೋದ್ ನಿಲ್ಸಿದಿ ಸರಿ, ಇಲ್ಲ ನಾನೇ ಈಗ ಬ್ಯಾಗ್ ತಗೊಂಡು ರೈಟ್ ಹೇಳ್ತೇನೆ ನೋಡು. ಕಣ್ಣಾಗ ನೀರು ನಿಲ್ತವ ಏನು? ನಾನು ಹೋಗ್ಬೇಕ ಬ್ಯಾಗ್ ತಗೊಂಡು ಹೇಳು. ಹಾ ತಗೊಳ್ವ, ಅಳಂಗಿಲ್ಲ. ಇವತ್ತೊಂದು ದಿವಸ ಇದ್ಬಿಟ್ಟು ಹೋಗು, ಮತ್ತೆ ಯಾವಾಗ ಕರ್ಕೊಂಬರ್ತೀನಿ ನೋಡು ಮೊಮ್ಮಕ್ಕಳು. ನೀನು ಯಾವಾಗ ಬರ್ತೀನಿ ನೋಡು, ಏನ ಸತ್ಮ್ಯಾಗ ಬರ್ತೀಯ ಹೆಂಗ? ಏನು ಮಾಡಿ ಅಡ್ಗೆಗೆ ಉಣ್ಣಾಕ? ನೋಡಿ ಉಣ್ಣನ್ ಹೊಟ್ಟೆ ಸೀತೈತಿ. ಫ್ರೆಂಡ್ಸ್, ಮುದುಕಿದು I drama stop ಆಗೈತಿ. ಖುಷಿ ಕಳಿದ್ನ ನಾವು ಊಟ ಮಾಡ್ಕೊಂಬರ್ತೀವಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಹೆಚ್ಚು ಹೆಚ್ಚಾಗಿ ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ. ನಮಗೂ ಹಿಂಗೆ ಹೊಸ ಹೊಸ ವೀಡಿಯೋಗಳು ಚಲೋ ಚಲೋ ಹಾಕ್ತೇನೆ ರೀ, ಸರಿನಾ? ಬರ್ಲ್ರಿ, thanks for watching ರೀ.